ಸೂರ್ಯಕಾಂತ ವರ್ಸಸ್ ಚಂದ್ರಕಾಂತ. ದುರಾಸೆ ಸೊಸೆ ಹಾಗೂ ಮ್ಯಾಜಿಕ್ ಕಣ್ಕಾಡ್ಗೆ. ಒಂದು ದಿನ ಚಂದ್ರಕಾಂತ ಬೆಳಗ್ಗೆನೆ ಎದ್ದು ಕನ್ನಡಿಯಲ್ಲಿ ನೋಡ್ಕೊಳ್ತಾ ಇದ್ದಾಗ ಅವಳ ಕಿವಿಯಲ್ಲಿದ್ದ ಒಂದು ಓಲೆ ಕಳ್ದೋಗಿದೆ ಅನ್ನೋ ವಿಷಯ ಅವಳಿಗೆ ಗೊತ್ತಾಯ್ತು. ಅರೆ, ನನ್ ಕಿವಿಯಲ್ಲಿದ್ದ ಓಲೆ ಎಲ್ಲಿ? ಎಲ್ಲೋಯ್ತಪ್ಪ? ಯಮ್ಮ, ನನ್ ಗಂಡನ್ಗೇನಾದ್ರೂ ಗೊತ್ತಾದ್ರೆ ಇನ್ ಬಂಗಾರನೇ ತೆಕ್ಕೊಡಲ್ಲ ನನ್ಗೆ ಅಂತ ಹೇಳ್ತಾ ಮನೆ ಪೂರ್ತಿ ಹುಡುಕಾಡಿದ್ಲು. ಎಷ್ಟ್ ಹುಡುಕಿದ್ರು ಆ ಕಳ್ದೋಗಿದ್ ಓಲೆ ಸಿಗ್ಲೇ ಇಲ್ಲ. ಚಂದ್ರಕಾಂತ ಆ ಕಡೆ ಈ ಕಡೆ ತುಂಬಾ ಗಾಬ್ರಿಯಿಂದ ಓಡಾಡ್ತಾ ಇದ್ದಿದ್ದನ್ ನೋಡಿದ್ ಸೂರ್ಯಕಾಂತ, ಏನೇ ಒಳ್ಳೆ ಮರಿ ಹಾಕಿರೋ ಬೆಕ್ತರ ಆ ಕಡೆ ಈ ಕಡೆ ತಿರ್ಗಾಡ್ತಿದ್ಯಾ? ಏನ್ ಬೇಕು ನಿಂಗೆ? ಅದು ಅದು ಅತ್ತೆ, ಮೊನ್ನೆ ನಿಮ್ ಮಗ ನನಗೋಸ್ಕರ ತೆಕ್ಕೊಟ್ಟಿದ್ ಚಿನ್ನದ ಓಲೆಯಲ್ಲಿ ಒಂದ್ ಓಲೆ ಕಾಣಿಸ್ತಿಲ್ಲ ಅತ್ತೆ, ಅದಕ್ಕೋಸ್ಕರನೇ ಹುಡುಕ್ತಾ ಇದೀನಿ, ಎಲ್ಲೋಯ್ತು ಏನು, ನಿಮ್ಗೇನಾದ್ರೂ ಸಿಕ್ತಾ ಅಂತ ಕೇಳಿದ್ಲು. ಏನು, ಕಿವಿಯಲ್ಲಿದ್ದ ಓಲೆ ಕಾಣಿಸ್ತಿಲ್ವಾ? ಚಿನ್ನದ ವಸ್ತು ಮೇಲೆ ಗಮನ ಇಲ್ದಿರೋಷ್ಟು ಬೇಜವಾಬ್ದಾರಿನ ನಿನ್ಗೆ? ಸರಿ ಬಿಡು, ನೀನೇನ್ ಬೇಜಾರ್ ಮಾಡ್ಕೋಬೇಡ, ಅದೆಲ್ಲಿದ್ಯೋ ನಿನಗ್ ಕಾಣಿಸೋ ತರ ಮಾಡ್ತೀನಿ ಇರು ಅಂತ ಹೇಳಿ ಒಳಗಡೆ ಹೋಗಿ ಅವರ ಹಳೆ ಟ್ರಂಕು ಪೆಟ್ಟಿಗೆಯಿಂದ ಒಂದು ಚಿಕ್ಕ ಕಾಡಿಗೆ ಡಬ್ಬನ ತಗೊಂಬಂದ್ರು. ಇಲ್ನೋಡು, ಇದು ಮ್ಯಾಜಿಕ್ ಕಾಡ್ಗೆ. ಇದನ್ನ ಕಣ್ಣಿಗ್ ಹಚ್ಕೊಂಡು ಆ ಕಳ್ದೋಗಿರೋ ಚಿನ್ನನ ನೀನ್ ನೆನಪ್ ಮಾಡ್ಕೊಂಡ್ರೆ ಸಾಕು, ಅದ್ ಎಲ್ಲಿದ್ಯೋ ಅದ್ ನಿನಗ್ ಕಾಣಿಸುತ್ತೆ ಅಂತ ಹೇಳಿ ಆ ಕಾಡ್ಗೆನ ಚಂದ್ರಕಾಂತಾಳಿಗೆ ಕೊಟ್ಟರು. ಆ ಕಾಡ್ಗೆನ ಇಟ್ಕೊಂಡ ಚಂದ್ರಕಾಂತಾಳಿಗೆ ಕಣ್ಣು ಮುಚ್ಚಿದ ಕೂಡಲೇ ಆ ಓಲೆ ಎಲ್ಲಿದ್ಯೋ ಅದು ಕಾಣಿಸ್ಕೊಳ್ತು. ಕಣ್ಣನ್ನ ತೆಗೆದು ಆ ಮಂಚದ ಕೆಳಗಡೆ ನೋಡ್ದಾಗ ಆ ಮಂಚದಲ್ಲಿ ನೇತಾಡ್ತಾ ಇತ್ತು. ಹಬ್ಬಾ, ಈ ಕಾಡ್ಗೆ ತುಂಬಾ ಚೆನ್ನಾಗಿದೆ, ಇದ್ರಿಂದ ನಮ್ ಮನೆಯವ್ರ ಹತ್ರ ಒದೆ ತಿನ್ನೋದು ತಪ್ತು ಅಂತ ಹೇಳ್ತಾ ಅವಳ ಅತ್ತೆಗೆ ಕಳ್ದೋಗಿದ್ದ ಓಲೆನ ತೋರ್ಸಿದ್ಲು. ಮರುದಿನ ಚಂದ್ರಕಾಂತ ಟಿವಿ ನೋಡ್ತಿದ್ದಾಗ ಒಂದು ಚಾನೆಲ್ ಅಲ್ಲಿ ನ್ಯೂಸ್ ಬರ್ತಿತ್ತು. ನಗರದಲ್ಲಿ ಪ್ರಮುಖವಾದ ಚಿನ್ನದ ಅಂಗಡಿಯಲ್ಲಿ ಕಳ್ಳತನವಾಗಿದೆ. ಹೆಚ್ಚು ಕಮ್ಮಿ 50 ಲಕ್ಷಕ್ಕೆ ಬೆಲೆ ಬಾಳುವ ಚಿನ್ನದ ಸರ ಕಳ್ಳತನವಾಗಿದೆ. ಕಳ್ಳನನ್ನು ಹಿಡಿದುಕೊಟ್ಟವರಿಗೆ 1 ಲಕ್ಷ ಬಹುಮಾನ. ಆ ನ್ಯೂಸ್ನ ಚಂದ್ರಕಾಂತ ಕೇಳಿದ್ಲು. ಆಗ ಚಂದ್ರಕಾಂತಾಳಿಗೆ ಒಂದು ಐಡಿಯಾ ಬಂತು. ತಕ್ಷಣ ಸೂರ್ಯಕಾಂತ ಹತ್ರ ಹೋಗಿ, ಇಲ್ನೋಡಿ ಅತ್ತೆ, ನಿನ್ನೆ ನೀವು ಕೊಟ್ರಲ್ಲ ಆ ಕಾರ್ಡ್ಗೆ, ಇನ್ನೊಂದ್ಸಲ ಕೊಡ್ತೀರಾ ಅಂತ ಕೇಳಿದ್ಲು. ಇವತ್ತೇನ್ ಕಳ್ದಾಕೊಂಡ್ಯೆ ನೀನು? ಅಯ್ಯೋ, ನಾನು ಇವತ್ತೇನು ಕಳ್ದಾಕೊಂಡಿಲ್ಲ ಅತ್ತೆ. ನನ್ ದೋಸ್ತ್ ಮಾಂಗಲ್ಯ ಚೈನ್ನ ಯಾರೋ ಕತ್ಕೊಂಡು ಹೋಗಿದಾರಂತೆ, ಅದೆಲ್ಲಿದ್ಯೋ ಸ್ವಲ್ಪ ನೋಡಿ ಹೇಳು ಅಂದಿದ್ದಕ್ಕೆ ಕೇಳ್ದೆ. ಸರಿಯಾಗಿದ್ದೀರಾ ಕಣ್ರೆ ನೀನು ನಿನ್ ದೋಸ್ತು, ಕೊಡ್ತೀನಿರು, ಜವಾಬ್ದಾರಿನೇ ಇಲ್ಲ ನಿಮ್ಗೆ ಅಂತ ಹೇಳ್ತಾ ಕಾಡ್ಗೆನ ತಂದ್ಕೊಟ್ರು. ಅದನ್ನ ಹಚ್ಕೊಂಡ ಚಂದ್ರಕಾಂತ ಆ ಚಿನ್ನದ ಶಾಪ್ನಲ್ಲಿ ಕಳ್ದೋದ ಒಡವೆ ಬಗ್ಗೆ ಜ್ಞಾಪಿಸ್ಕೊಂಡು, ಆ ಸರ ಎಲ್ಲಿದ್ಯೋ ಅದನ್ನ ಕಂಡಿಡ್ದು ಆ 1 ಲಕ್ಷ ರೂಪಾಯಿ ಬಹುಮಾನನ ನಾನೇ ಪಡ್ಕೋಬೇಕು ಅಂತ ಕಣ್ಮುಚ್ಕೊಂಡ್ಲು. ಕೂಡಲೇ ಚಂದ್ರಕಾಂತಾಳಿಗೆ ಆ ಕಳ್ದೋಗಿರೋ ಒಡವೆ ಎಲ್ಲಿದ್ಯೋ ಕಾಣಿಸ್ಕೊಳ್ತು.
ಹಬ್ಬಾ, ಅದೆಷ್ಟು ಚೆನ್ನಾಗಿತ್ತು ಆ ಸರ! ಆ ಲಕ್ಷ ರೂಪಾಯಿಗಿಂತ ಈ ಸರ ನನ್ನ ಹತ್ರ ಇದ್ರೆ ಚೆನ್ನಾಗಿರುತ್ತಲ್ವಾ ಅಂತ ಹೇಳ್ಕೊಂಡು ತುಂಬಾ ಸಂತೋಷದಿಂದ ಹೋದ್ಲು. ಇವಳ್ ಖುಷಿನ ನೋಡ್ತಿದ್ರೆ ಇವಳ್ ದೋಸ್ತಗಲ್ಲ ಇವಳ್ಗೆ ಆ ಒಡವೆ ಸಿಕ್ಕದಷ್ಟು ಸಂತೋಷ ಪಡ್ತಿದ್ದಾಳೆ. ಇವಳು ಯಾವ್ದು ಛತ್ರಿ ಕೆಲ್ಸ ಮಾಡ್ತಿಲ್ಲ ತಾನೆ ಅಂತ ಅನ್ಕೊಂಡ್ರು ಸೂರ್ಯಕಾಂತ. ಚಂದ್ರಕಾಂತ ಯಾರು ಇಲ್ದಿರೋ ಮನೇಲಿ ಆ ಬೀರು ಒಳಗಡೆ ಬಚ್ಚಿಟ್ಟಿರೋ ಆ ಚಿನ್ನದ ಒಡವೆನ ತಗೊಳಕ್ ಹೋಗ್ತಿರೋವಾಗ್ಲೇ ಆಗಷ್ಟೇ ಇನ್ನೊಬ್ಳು ಹೆಂಗ್ಸು ಆ ಸರನ ತಗೊಳಕ್ ಹೋಗ್ತಿದ್ದದನ್ನ ಚಂದ್ರಕಾಂತ ನೋಡಿದ್ಲು. ಆ ಹೆಂಗ್ಸು ಚಂದ್ರಕಾಂತನ ಅಲ್ಲಿ ನೋಡಿದ ತಕ್ಷಣ ಕಂಗಾಲಾಗಿ, ಇದು ನಂದು ಅಲ್ಲ, ಇದು ನನಗ್ ಸಿಕ್ಕಿದ್ದು, ನನಗೆ ಬೇಕು ಅಂತ ಕಿತ್ತಾಡಿದ್ರು. ಕೂಡಲೇ ಆ ಹೆಂಗಸು ಫೋನನ್ನ ತಗೊಂಡು ಅದ್ ಯಾರಿಗೋ ಕಾಲ್ ಮಾಡಿ ಆ ಚಿನ್ನದ ಸರನ ಚಂದ್ರಕಾಂತ ಮೇಲೆ ಬಿಸಾಕ್ಬಿಟ್ಟು ಹೊರಟೋದ್ಲು. ಆಗಷ್ಟೇ ಬಂದ ಪೊಲೀಸ್ ಆಫೀಸರ್ ಚಂದ್ರಕಾಂತ ಮತ್ತೆ ಅವಳ ಕೈಯಲ್ಲಿದ್ದ ಸರವನ್ನು ನೋಡಿ ಆ ಸರನ ಬಿಸಾಕಿದ್ದ ಹೆಂಗ್ಸು ಬಂದ್ಲು. ಬನ್ನಿ ಸರ್ ಬನ್ನಿ, ನಾನೇ ನಿಮಗ್ ಫೋನ್ ಮಾಡಿದ್ದು. ಇಲ್ ನೋಡಿ, ಇವಳೇ ನಮ್ ಶಾಪ್ಗೆ ಕಳ್ತನ ಮಾಡಕ್ ಬಂದಿದ್ದು. ಅಲ್ ನೋಡಿ, ಅವಳ ಕೈಯಲ್ಲಿ ಸರ ಇದೆ ನೋಡಿ ಅಲ್ಲಿ ಅಂತ ಹೇಳ್ತಾ ಕೈಯಲ್ಲಿದ್ದ ಸರನ ತೋರ್ಸಿದ್ಲು. ಚಂದ್ರಕಾಂತ ಶಾಕ್ ಆದ್ಲು. ಅವಳಿಗೆ ವಿಷಯ ಎಲ್ಲ ಅರ್ಥ ಆಯ್ತು. ಆವಾಗ ಪೊಲೀಸ್ ಆಫೀಸರ್ ಹತ್ರ, ನಾನು ಕಳ್ತನ ಮಾಡಕ್ ಬಂದಿಲ್ಲ ಸರ್, ನನ್ ನಂಬಿ. ಇಲ್ ನೋಡಿ, ಇವಳೇ ಆ ಸರನ ತಗೊಂಡ್ ಹೋಗ್ತಿದ್ರೆ ನಾನ್ ಅದನ್ನ ನಿಲ್ಲಿಸ್ದೆ ಅಂತ ಹೇಳ್ದಾಗ ಆ ಪೊಲೀಸ್,
ಓಹೋ, ಅವಳ ಅಂಗಡಿಯಲ್ಲಿ ಅವಳೇ ಕದೀತಾಳ
ಅಂತ ಹೇಳ್ತಿದ್ದಾಗ ಆಗಷ್ಟೇ ಸೂರ್ಯಕಾಂತ ಅಲ್ಲಿಗೆ ಬಂದ್ರು. ಇಲ್ ನೋಡಿ ಸರ್, ಇದು ಅವ್ರಂಗಡಿ ಸರಾನೇ. ಬೆಳಗ್ಗೆ ಕಳ್ದೋಯ್ತು ಅಂತ ಕಂಪ್ಲೇಂಟ್ ಕೂಡ ಮಾಡಿದ್ರಲ್ವಾ? ಅಂದ್ರೆ ಈ ಅಮ್ಮನೇ ಅವ್ರ ಅಂಗಡಿಯಿಂದ ಕಳ್ತನ ಮಾಡಿ ಇಲ್ಲಿ ತಂದು ಬಚ್ಚಿಟ್ಟಿದ್ಲು ಅನ್ಸುತ್ತೆ.
ನಾನ್ಯಾಕ್ ಕಳ್ತನ ಮಾಡ್ಲಿ?
ಅಂತ ವಾದ ಮಾಡಿದ್ಲು ಆ ಹೆಂಗ್ಸು. ಆವಾಗ ಸೂರ್ಯಕಾಂತ, ನನ್ ಸೊಸೆ ಏನಾದ್ರೂ ಕಳ್ತನ ಮಾಡಿದ್ರೆ ಅದು CCTVಯಲ್ಲಿ ರೆಕಾರ್ಡ್ ಆಗಿರ್ಬೇಕಲ್ವಾ, ಅದನ್ ನೋಡಿ ಮೊದ್ಲು ಅಂತ ಹೇಳಿದ್ರು. ಅದನ್ನು ಕೇಳಿದ ಪೊಲೀಸ್ CCTV ಫುಟೇಜ್ನ ನೋಡ್ದಾಗ ಆ ಹೆಂಗ್ಸು ಬೆಳಗ್ಗೆನೆ ಆ ಹಾರನ ತಂದಲ್ಲಿಟ್ಟಿದ್ದು ಮತ್ತೆ ಬಚ್ಚಿಟ್ಕೊಂಡ್ ತಗೊಂಡಿದ್ದು ಕಾಣಿಸ್ತು. ಇಲ್ನೋಡಿ ಸರ್, ನಾನೇ ನನ್ ಸೊಸೆಗೆ ಆ ಕಳ್ಳನ್ನ ಹಿಡ್ಕೋ ಅಂತ ಕಳ್ಸಿದ್ದು ಅಂತ ಹೇಳಿದ್ರು. ಆಗ ಪೊಲೀಸ್,
ಹಾಗಾದ್ರೆ 1 ಲಕ್ಷ ಬಹುಮಾನ ನಿಮ್ಗೆ ಸಿಗುತ್ತೆ.
ಅಮ್ಮ ಅತ್ಯಮ್ಮ, ಶ್ರಮ ನಂದು ಫಲ ನಿಮ್ಗ ಅಂತ ಮನ್ಸಲ್ಲಿ ಅನ್ಕೊಂಡು ಮೇಲ್ಗಡೆ ಮಾತ್ರ, ನಂಗ್ ತುಂಬಾನೇ ಬುದ್ಧಿ ಬಂದಿದೆ ಅತ್ತೆ, ನೀವ್ ಮಾತ್ರ ಟೈಮಿಗೆ ಬಂದಿಲ್ಲ ಅಂದ್ರೆ ಈಗಷ್ಟೇ ನಾನ್ ಜೈಲ್ ಕಂಬಿ ಎಣಿಸ್ತಿದ್ದೆ. ನನ್ನ ಕ್ಷಮಿಸಿ ಅತ್ತೆ, ಇನ್ಮೇಲೆ ಯಾವತ್ತೂ ಈ ರೀತಿ ಮಾಡಲ್ಲ ಅಂತ ಕೆನ್ನೆಗೆ ಹೊಡ್ಕೊಂಡ್ಲು.